Right, ಈಗ ನಾವು ಟೆನ್ಸು ನಮಗೆ ಒಂದಷ್ಟು ಮಟ್ಟಿಗೆ ಗೊತ್ತು. ಟೆನ್ಸ್ ನಾವು ಎಷ್ಟು ಕಲ್ತ್ವಿ? Simple present tense, simple past, present continuous, past continuous, simple future, future continuous. ಇವೆಲ್ಲ ನಿಜವಾಗ್ಲೂ ಅಗತ್ಯ ಇದೆಯಾ? ಅಫ್ಕೋರ್ಸ್ ಹಂಡ್ರೆಡ್ ಪರ್ಸೆಂಟ್ ಅಗತ್ಯ ಇದೆ. ಇದಿಲ್ಲದೇ ನೀವು ಇಂಗ್ಲೀಷ್ ಖಂಡಿತ ಮಾತಾಡಲಿಕ್ಕೆ ಆಗೋದಿಲ್ಲ. ಇದು ನಿಮಗೆ ಬಂತು ಅಂತ ಹೇಳಿದ್ರೆ ನೈಂಟಿ ಪರ್ಸೆಂಟ್ ಇಂಗ್ಲೀಷ್ ನಿಮಗೆ ಮಾತಾಡಬಹುದು, ಇಲ್ಲ ಅಂದರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಮಾತಾಡಲಿಕ್ಕೂ ಆಗೋದಿಲ್ಲ. ಓಕೆ, ಸೊ ಇದರಲ್ಲೇ ವೇರಿಯೇಷನ್ಸ್ ಇದೆ. ರೈಟ್, ಇವತ್ತು ನಾವೇನು ಕಲಿಯೋಣ ಕಲಿಯೋಣ ಅಂತ ಹೇಳಿದ್ರೆ, ಈ ಇಷ್ಟು ದಿನ ನಾವೇನು ಕಲ್ತ್ವಿ? ಪ್ರೆಸೆಂಟ್ ಎಲ್ಲ ಟೆನ್ಸಲ್ಲೂ positive and negative sentences. Okay, ಈಗ ನೀವು ಎಕ್ಸಾಂಪಲ್ ಹೇಳಿದ್ರಿ, he eats breakfast every day, he doesn't eat breakfast every day. ಒಂದು, he eats, he doesn't eat, I eat, I don't eat. Okay, so ಇದು ಪ್ರೆಸೆಂಟ್ ಪ್ರೆಸೆಂಟಲ್ಲೇ ಪಾಸಿಟಿವ್ ಮತ್ತು ನೆಗೆಟಿವ್. ನಾವು ನಾವು let's move on to questions. Question ನಾನು ಕೇಳೋದಾದರೆ, ನೀವು ಡೈಲಿ ಎಂಟು ಗಂಟೆಗೆ ತಿಂಡಿ ತಿಂತೀರಾ? ನೀವು ಡೈಲಿ ಶಾಲೆಗೆ ಹೋಗ್ತೀರಾ? ಅಥವಾ ನೀವು ಪುಸ್ತಕ ಓದ್ತೀರಾ? ನೀವು <clears throat> T V ನೋಡ್ತೀರಾ? ನೀವು ಅಡುಗೆ ಮಾಡ್ತೀರಾ? ನಿಮಗೆ ಹಾ ಮ್ಯೂಸಿಕ್ ಅಂದರೆ ಇಷ್ಟನಾ? ನೀವು ಸಿನಿಮಾ ನೋಡ್ತೀರಾ? ನೀವು ಟ್ರಾವೆಲ್ಗೆ ಹೋಗ್ತೀರಾ? ಸೊ ಈ ತೀರಾ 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 ತೀಯಾ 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 ಯಾಕಿದೆ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ಇದರಿಂದ ಪ್ರಶ್ನೆಗಳು ಅಲ್ವಾ? ಸೊ ಇವೇನಿವು ಇವು ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನು ನಾವು ಇಂಗ್ಲೀಷಲ್ಲಿ ಕೇಳಬೇಕಾದ್ರೆ there should be something, there should be some structure ಅಲ್ವಾ? ಸೊ ಏನಾದರೂ ಸ್ಟ್ರಕ್ಚರ್ ಇರಲೇಬೇಕು ಅದಕ್ಕೆ. ಓಕೆ, ಸೊ ಈಗ ನಾವು ಏನು ಮಾಡೋಣ, ಆ ಸ್ಟ್ರಕ್ಚರ್ನ ಕಲಿಯೋಣ. ರೈಟ್, ಸೊ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ yes no questions. Yes no questions ಅಂದ್ರೇನು? ಇದರ ಇದಕ್ಕೆ ಉತ್ತರ ನಿಮ್ಮದೇನಿರುತ್ತೆ? ಹೌದು, ಇಲ್ಲ. ಉದಾಹರಣೆಗೆ ನೀವು ಪುಸ್ತಕ ಓದೋ ಅಭ್ಯಾಸ ಇದೆಯಾ ನಿಮಗೆ? ಇಲ್ಲ. ನೀವು ಡೈಲಿ ಕಾಫಿ ಕುಡಿತೀರಾ? ಹೌದು. ನೀವು ಸಿನಿಮಾ ನೋಡ್ತೀರಾ? ಇಲ್ಲ. ನೀವು ಕವಿತೆ ಓದ್ತೀರಾ? ಹೌದು. ಹೌದು ಅಥವಾ ಇಲ್ಲ ಅಷ್ಟೇ ಇದಕ್ಕೆ ಉತ್ತರ ಅಲ್ವಾ? ಸೊ ಈಗ ಇದನ್ನೇ ನಾವು ಕೇಳಬೇಕಾದ್ರೆ ಹೇಗೆ ಕೇಳಬೇಕು ನೋಡಿ. ಉದಾಹರಣೆಗೆ ನೀವು ಪುಸ್ತಕ ಓದ್ತೀರಾ? Do you read books?
ನಿಮ್ಮ ಬಳಿ ಸಾಕು ಪ್ರಾಣಿಗಳು ಇವೆಯಾ? Do you have pets? ನೀವು ಕಾಫಿ ಕುಡಿತೀರಾ? Do you drink coffee? ನೀವು ಸಂಗೀತವನ್ನು ಕೇಳ್ತೀರಾ? Do you listen to music? ನೀವು ಪ್ರಯಾಣ ಮಾಡಲು ಇಷ್ಟಪಡ್ತೀರಾ? Do you like to travel? Okay, so ಇಲ್ಲೆಲ್ಲ ನೋಡಿ ಏನಿದೆ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಡೂ ಅನ್ನೋದು, ಡೂ ಅಂದರೆ ಮಾಡು. When it is verb, verb ಕ್ರಿಯಾಪದ. ಓಕೆ, do ಅನ್ನೋದು ಮಾಡು ಅನ್ನೋದು ಹೌದು, ಕ್ರಿಯಾಪದ. ಬಟ್ ಡೂನ ನಾವು ಪ್ರಶ್ನೆ ರೂಪದಲ್ಲಿ ಬಳಸಿದ್ರೆ, ಫಸ್ಟಿಗೆ ಪ್ರಶ್ನೆ ರೂಪದಲ್ಲಿ ಬಳಸಿದ್ರೆ that's not a verb. ಇದು ವರ್ಬ್ ಅಲ್ಲ, ಇದು helping verb, helping or auxiliary verb ಅಂತ ಹೇಳ್ತೀವಿ. Helping verb or auxiliary verb. Okay, do ಅಂತ ನಾನು, okay, I will do that, ನಾನು ಅದನ್ನು ಮಾಡ್ತೀನಿ. ಇಲ್ಲಿ ಬರೋ ಡೂ ಪ್ರಶ್ನೆಗೆ ಬರುವಂಥದ್ದು. ಸೊ ಅದು do you do that ಆ ಥರನೂ ಬರ್ಬೋದು. Do you do that, ನೀನು ಅದನ್ನು ಮಾಡ್ತೀಯಾ? Do you do, ಒಂದೇ ಸೆಂಟೆನ್ಸಲ್ಲಿ, I mean ಒಂದೇ ಸೆಂಟೆನ್ಸಲ್ಲಿ ಎರಡು ಸಲ ಡೂ ಬರುತ್ತೆ. Do you do that, ನೀನು ಅದನ್ನು ಮಾಡ್ತೀಯಾ? ಸೊ ಡೂನ ನೀವು ಹಾಕಲೇಬೇಕು. ಯಾಕೆಂದರೆ ನಾವಿಲ್ಲಿ ತೀರಾ, ಯಾ, ಇವೆಯಾ, ತೀರಾ, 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 ದಾರ, ತೀರಾ, ತೀರಾ, ತೀರಾ. ಈ ತೀರಾ ಯಾಕಿದೆ ಪ್ರಶ್ನೆ ಕೇಳ್ತಾ ಇರೋದಲ್ವಾ? ತೀರಾ ಅಥವಾ ತೀಯ, ಅಥವಾ ತೀಯ, ಏಕವಚನ ಅಥವಾ ಬಹುವಚನ, ತೀರಾ ಅಥವಾ ತೀಯ ಆಗ್ಬೋದು. Okay, right. Do you read books? ಇದಕ್ಕೆ ಉತ್ತರ ಉತ್ತರ ನೀವು ಈಗಾಗಲೇ ಕಲ್ತ್ಕೊಂಡಿದ್ದೀರಾ ಸಿಂಪಲ್ ಪ್ರೆಸೆಂಟಲ್ಲಿ, ರೈಟ್? ಸೊ ನಾವು let me ask you question. Okay Ashwini, do you read books? ನೀವು ಪುಸ್ತಕ ಓದ್ತೀರಾ?
Yes, I do.
Yes I do. Okay, so yes I do is a short answer. Complete answer ನನಗೆ ಕಂಪ್ಲೀಟ್ ಆನ್ಸರ್ ಹೇಳಿ. Do you read books?
Yes, I do read books.
Yes I do read books. ಅದು ಸ್ಟ್ರಾಂಗ್ ಆನ್ಸರ್. ಸಿಂಪಲ್ ಆನ್ಸರ್ ಹೇಳಿ. Do you read books?
Yes, I read the books.
Yes I
Read the books.
The books ನಾನು ಕೇಳಲಿಲ್ವಾ? The books ಕೇಳಲಿಲ್ಲ. ಡು ನೋಡಿ, ಇದನ್ನೇ ದಿ ಮತ್ತು ಎ ಆಫ್ ಇದೆಲ್ಲ ಅವಾಯ್ಡ್ ಮಾಡಬೇಕು ಯೂಸ್ ಮಾಡಬೇಕಾದ್ರೆ.
Yes, I read book.
Yes I read. ಪ್ರಶ್ನೆಯಲ್ಲಿ ಏನಿದೆ ಅದಕ್ಕೆ ಉತ್ತರ ಕರೆಕ್ಟಾಗಿ ಅದನ್ನೇ ಯೂಸ್ ಮಾಡಬೇಕು ನೀವು. Do you read books?
Yes, I read. Yes, I read read book.
Wet read.
ಓದ್ತೀನಿ. Yes, I read books.
ನೋಡಿ ನೋಡಿ ಇಷ್ಟೊತ್ತು ಬೇಕಾಯಿತು ನೋಡ್ಕೊಂಡು ಹೇಳಿ ಅಂತ ಹೇಳಿದ್ರೆ ನಿಮಗೆ ಕಷ್ಟ ಆಗ್ತದೆ. ಸಿ ಬಿಡ್ ಯಾವುದನ್ನು ಹೇಳಬೇಕು ನೀವು ಒಂದ್ಸಲ the books ಅಂತ ಹೇಳ್ತಾ ಇದ್ದೀರಾ, ಒಂದ್ಸಲ ಬರೀ ಬುಕ್ ಅಂತ ಹೇಳ್ತಾ ಇದ್ದೀರಾ. ಓಕೆ, ಸೊ ಅದೆರಡು ತಪ್ಪಾಗುತ್ತೆ ಯಾವ ಕಾಂಟೆಕ್ಸ್ಟಲ್ಲಿ ಅಂತ ಹೇಳ್ತೀನಿ ನಾನು. ಸೊ ಪ್ರಶ್ನೆಯಲ್ಲಿ ಏನಿರುತ್ತೆ ಅದು ಅದೇ ಪದಗಳನ್ನು ಓದ್. ಈಗ ನಾನು ಕನ್ನಡದಲ್ಲಿ ನೀವು ಪುಸ್ತಕಗಳನ್ನು ಓದುತ್ತೀರಾ, ಹಾಂ, ಸೊ ನೀವು ಪುಸ್ತಕಗಳನ್ನು ಓದ್ತೀರಾ ಅಂತ ಕೇಳಿದಾಗ ನೀವೇನು ಹೇಳಬೇಕು?
Yes, I read. Correct, sir.
ಹೌದು, ನಾನು ಪುಸ್ತಕಗಳನ್ನು ಓದ್ತೀನಿ ಅಂತಲೇ ಹೇಳಬೇಕು ಅಲ್ವಾ? ರೈಟ್.
ನೋಡ್ಕೋಬೇಕು.
ಹಾಂ, okay. So do you have pets? Do you have pets?
Yes, I have pets.
Okay. Do you drink coffee every day?
Yes, I drink coffee every day.
Do you listen to music?
Yes, I listen to music.
Do you like to travel?
Yes, I like to travel.
Do you exercise daily?
No, I do not ex- mm, exercise.
Hmm. Do you enjoy cooking?
Yes, I enjoy cooking.
Do you have siblings? Siblings ಅಂದರೆ ಸಹೋದರ ಸಹೋದರಿಯರು.
Yes, I have siblings.
Yes, I have siblings. Yes ಬಂದಾಗ ನೀವು ಎ ಯೂಸ್ ಮಾಡೋಂಗಿಲ್ಲ, ಪ್ಲೂರಲ್ ಬಂದಾಗ ಎ ಯೂಸ್ ಮಾಡಬಾರ್ದು. ಎಸ್ I have siblings ಇಬ್ಬರಿದ್ದರೆ, or you can say yes I have a brother, yes I have a sister ಅಂತ ಹೇಳ್ಬೋದು. ನಾವು do you speak English?
I speak English.
Do you watch movies?
Yes, I watch movies.
Do you like swimming?
No, I don't. I don't like swimming.
All right, okay. So ಈಗ ಆಲ್ಮೋಸ್ಟ್ ನಿಮಗೆ ಗೊತ್ತಾಯಿತು ಐಡಿಯಾ. ಅಂದರೆ do you ಅಂದರೆ ನಾನು ಕೇಳ್ತಾ ಇರೋದು ನೀವು ತೀರಾ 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 ಪ್ರಶ್ನೆಗೆ, ಅಥವಾ ತೀಯಾ ಏಕವಚನದಲ್ಲಿ ನೀವು ಕೇಳೋದಾದರೆ ಯಾರಿಗಾದರೂ ತೀಯಾ ಅಂತ ಕೇಳಿದಾಗಲ ಸೇಮ್ ಇರುತ್ತೆ, ಏನೂ ಚೇಂಜ್ ಆಗಲ್ಲ. I think this is very comfortable. English ಸ್ವಲ್ಪ ಕಂಫರ್ಟಬಲ್ ಆಗಿದೆ. ನೀವು ಎಲ್ಲದಕ್ಕೂ ಡೂ ಹಾಕಿದ್ರೆ ಆಯಿತು. ಕನ್ನಡದಲ್ಲಿ ನೀವು ತೀರಾ ಅಥವಾ ತೀಯಾ ಹಾಕಬೇಕು. ನೀವು ಮರ್ಯಾದೆ ಕೊಟ್ಟು ಮಾತಾಡೋದಾದರೆ ತೀರಾ, ಇಲ್ಲ ನಿಮಗಿಂತ ಚಿಕ್ಕ ವಯಸ್ಸಿನವ್ರಿಗೆ ಮಾತಾಡೋದಾದರೆ ತೀಯಾ. ಸೊ ಅಲ್ಲಿ ಚೇಂಜ್ ಆಗುತ್ತೆ, ರೈಟ್? ಇಂಗ್ಲೀಷಲ್ಲಿ ಹಾಗಿಲ್ಲ, ಎಲ್ಲರಿಗೂ ಒಂದೇ. Okay, so do do you read books? Yes, I read books. No, I don't read books. Do you have pets? Yes I yes I have pets. No, I don't have pets. Okay, so ಅರ್ಥ ಆಯ್ತಲ್ಲ? So this is called simple present tense. ಅಂದರೆ ನೀವು yes I read books, yes ಬಿಟ್ಬಿಡಿ, I read books ಯಾವ tense? Simple present. I don't read books ಯಾವ tense? Simple present. So ಪ್ರಶ್ನೆ ನಿಮಗೆ ಪ್ರಶ್ನೆಯಲ್ಲಿ ಏನು ಬರುತ್ತೆ, ಡೂನ ಎಕ್ಸ್ಟ್ರಾ ಆ್ಯಡ್ ಮಾಡ್ತೀವಿ ನಾವು.
Okay, so do you, do you have, do you read, do you speak? Okay, so do you ಆದಮೇಲೆ ವಿ ಒನ್ನೇ ಬಳಸಬೇಕು. ಇಲ್ಲೆಲ್ಲ ನೋಡಿ, do you read, have, drink, listen, like, exercise, enjoy, have, speak, watch, like ಎಲ್ಲ ವಿ ಒನ್ ಇದೆ. ಎಲ್ಲೂ ನೀವು ಎಸ್ ಹಾಕಂಗಿಲ್ಲ. ವಿ ಒನ್ ಅಂದರೆ ಸಿಂಪಲ್ ಪ್ರೆಸೆಂಟಲ್ಲದೆ. Okay, yes I read, no I don't read. All right.